ನಾನು ಮೇಡಮ್ಮು ವಿಜಯಲಕ್ಷ್ಮಿ ಅವ್ರಿಗಿರ್ಬೋದು ಮತ್ತು ದರ್ಶನ್ ಅವ್ರಿಗಿರ್ಬೋದು, ಒಂದು ಫ್ಯಾಮಿಲಿ ಅವರು. ಸಣ್ಣ ಪುಟ್ಟ ಜಗಳ ಗಂಡ ಹೆಂಡ್ತಿಲಾಗದೆ ಇನ್ನೇನು ಬೇರೆ ಕಡೆ ನಡೆಯುತ್ತೆ. ಅವ್ರು ಒಂದಾಗ್ತಾರೆ, ಚೆನ್ನಾಗಿರಬೇಕು. ಮಧ್ಯದಲ್ಲಿ ನಾವು ಮಾತಾಡೋದಕ್ಕೆ ನಮ್ಗೇನೂ ಅಧಿಕಾರ ಇಲ್ಲ. ಮೆಟ್ಟು ತಗೊಂಡು ನಾವೇ ಹೊಡ್ಕೋಬೇಕು ಮಾತಾಡೋಕ್ಕೆ ಹೋದರೆ. ನಾನು ಆ ಥರ ವಿಷಯದಲ್ಲಿ ನಾನು ಹೇಳಿದ್ದೀನಿ ಅವ್ರಿಗೆ, ಯಾರಿಗೆ, ನಿಖಿತಾ ಅವ್ರಿಗೆ ಹೇಳಿದ್ದೀನಿ, ಅಮ್ಮ ಇದು ತಪ್ಪು, ದಯವಿಟ್ಟು ಹೋಗಬೇಡಿ ಅಂತ ಹೇಳ್ಬಿಟ್ಟು ನಾನು ಹೇಳಿದ್ದು ಈ ಮಾತು ಎಲ್ಲ ಒಂದು ಕಡೆ ಒಳ್ಳೇದಾಗಬೇಕು ಅಂತ. ನಾನು ಯಾವುದೇ ಕಾರಣಕ್ಕೂ ಮೇಡಮ್ ನಾನು ಇದು ಅಡ್ವಾಂಟೇಜ್ ತೊಗೊಳಕ್ಕೋಸ್ಕರ ಮಾತಾಡ್ತಿಲ್ಲ. ನಾನು ಕೆಲಸದ ಮೇಲೆ ಪ್ರೀತಿ ಮಾಡ್ತಿದ್ದೀನಿ, ಪ್ರಾಣ ನನಗೆ ಆ ಪ್ರಾಣದ ಮೇಲೆ ಆಣೆ ಇಟ್ಟು ಹೇಳ್ತಿದ್ದೀನಿ. ನಾನು ಇದೇ ನನ್ನ ತೀರ್ಮಾನ, ನನ್ನ ಮನಸ್ಸಲ್ಲಿ ಅನಿಸಿದ್ದು ನಾನು ಹೇಳ್ದೆ. ನನಗೆ ಇನ್ನೊಬ್ಬರು ಜೀವನ ಹಾಳು ಮಾಡಬೇಕು, ನನಗೆ ದೇವರಾಣೆಗೂ ನಾನು ಆ ಥರ ಮನುಷ್ಯ ಅಲ್ಲ. ನಾನು ಸಾವಿರ ಜನ ಸಾವಿರ ಮಾತಾಡ್ಬೋದು, ಹೊರಗಡೆ ಎಲ್ಲ ಮಾತಾಡ್ಬೋದು. ನನ್ನ ಬಗ್ಗೆ ನನ್ನ ಪಕ್ಕದಲ್ಲಿದ್ದು ನೋಡಬೇಕು ನಾನೇನು ಅಂತ ಹೇಳ್ಬಿಟ್ಟು. ನನಗೆ ಗೊತ್ತಿಲ್ಲದೆ ಇರೋರು ಹೊರಗಡೆ ಸಾವಿರ ಮಾತಾಡೋರು ಇದ್ದಾರೆ. ಅದಕ್ಕೆಲ್ಲ ನಾನು ಯೋಚನೆ ಕೂಡ ಮಾಡೋಕ್ಕೋಗಲ್ಲ. I don't care, ನನಗೆ ಅದ್ರ ಬಗ್ಗೆ ಯೋಚನೆ ಕೂಡ ಮಾಡೋಕ್ಕೋಗಲ್ಲ. ಅದು ನಿಮ್ಮ ಕರ್ಮ, ಯೋಚನೆ ಮಾಡಿ ಬೆಳಗ್ಗೆ ಬಿಟ್ಟಾಕಿ ಅಂತ. ಬಟ್ ನಾನು ನನ್ನ ಪಾತ್ರ ಅಂತೂ ಇದೆ, ನನ್ನ ಮನಸ್ಥಿತಿ ಇದು, ಒಬ್ಬರಿಗೆ ಒಳ್ಳೇದಾಗಬೇಕು ಅಂತ ಬಯಸೋನು. ಹೇಳಿದ್ದು ಅದು ಮುಳ್ಳಾಗೋಯ್ತಾ ನನಗೆ ಅಂತ ಹೇಳ್ಬಿಟ್ಟು. ಬಟ್ ಅದು ಮುಳ್ಳಾದರೂ ಪರವಾಗಿಲ್ಲ, ಇನ್ನೊಬ್ಬರ ಜೀವನ ಚೆನ್ನಾಗಿರ್ಬೇಕು ಅಂತ ಆಸೆ. ಅದರಿಂದ ನಾನು ಯಾವತ್ತೂ ಬೇಜಾರು ಮಾಡಿಕೊಂಡಿಲ್ಲ. ಇದು
ಒಳ್ಳೇದ್ ಪರ ನಿಂತಿದ್ದೀರ ನೀವು, ಒಳ್ಳೇದಾಗೇ ಆಗುತ್ತೆ
200% ದೇವರ ಎಲ್ಲಿ ಬೇಕಾದರೂ ಇದು ಮಾಡಿ, ನಾನು ಒಳ್ಳೇದಾಗಬೇಕು ಅಂತ ಅಷ್ಟೇ. ಯಾವುದೇ ಕಾರಣಕ್ಕೂ ಯಾರಿಗೂ ಸಹ ಇದಾಗಕೂಡ್ದು ಅನ್ನೋದು ನನ್ನ ಭಾವನೆ ಮೇಡಮ್.
ಸರ್. ಒಬ್ಬರು ಜೀವನಕ್ಕೆ ಹೆಣ್ಣು ಮಹಾಲಕ್ಷ್ಮಿಯಾಗಿಯೂ ಬರ್ಬೋದು, ಮಾರಿಯಾಗಿಯೂ ಬರ್ಬೋದು. ಸೊ ನಾವು ಮಹಾಲಕ್ಷ್ಮಿ ಯಾರು, ಮಾರಿ ಯಾರು ಅನ್ನೋದನ್ನು ಗುರುತಿಸಿದಾಗ ಮಾತ್ರ ನಮ್ಮ ಲೈಫ್ ಚೆನ್ನಾಗಿರುತ್ತೆ. ಏನು ಹೇಳ್ತೀರಿ ಇದನ್ನು? ಅಂದರೆ ದರ್ಶನ್ ಅವರು ನಿಖಿತಾ ಹೋದರು, ಅದಾದ ನಂತರ ಎಲ್ರಿಗೂ ಗೊತ್ತಿರುವಂಥದ್ದು, ಈಗ ಎಲ್ರಿಗೂ ಗೊತ್ತಿದೆ Pavithra Gowda ಅವರು ಬಂದರು ಅವ್ರ ಲೈಫ್ಗೆ, ಈಗ ಏನೆಲ್ಲ ಆಯಿತು ಅವರಿಂದ ಅಂತ ಎಲ್ರಿಗೂ ಗೊತ್ತಿರುವಂಥದ್ದು. ಸೊ ಇಲ್ಲಿ ಮಹಾಲಕ್ಷ್ಮಿ ಯಾರು, ಮಾರಿ ಯಾರು ಅನ್ನೋದಕ್ಕೆ ಇಲ್ಲೇ ಆನ್ಸರ್ ಸಿಕ್ಕಿರುವಂಥದ್ದು. ಏನು ಹೇಳ್ತೀರಿ? ಇದೆಲ್ಲ ಸಹಿಸ್ಕೊಂಡು ವಿಜಯಲಕ್ಷ್ಮಿ ಅವರು ಇನ್ನೂ ಕೂಡ ಕೋರ್ಟ್ ಲಾಯರ್ ಅಂತ ಓಡಾಡ್ತಿದ್ದಾರೆ.
ಈ ಒಂದು ನೋವು ವಿಜಯಲಕ್ಷ್ಮಿ ಮೇಡಮ್ಗಾಗಿರ್ಬೋದು, ಅವ್ರ ಮಗ ವಿನಯ ಅವ್ರಿಗಾಗಿರ್ಬೋದು, ವಿನೀಶ್ ಅವ್ರಿಗಾಗಿರ್ಬೋದು, ತಡ್ಕೊಳ್ಳೋ ಶಕ್ತಿ ಕೊಡಲಿ, ಅವರ ಹೋರಾಟಕ್ಕೆ ಜಯ ಸಿಗಲಿ.
ವಿನಿಶ್
ಆಮೇಲೆ ಇದು ನಂಗಂತೇಳಿ ಹೇಳ್ತಿದ್ದೀನಿ ಅಂತಂದರೆ, ರೇಣುಕಾಸ್ವಾಮಿ ಫ್ಯಾಮಿಲಿಯವ್ರಿಗೆ 100% ನ್ಯಾಯ ಸಿಗಬೇಕು. ಇದು ನನ್ನ ಮೊದಲ ಆದ್ಯತೆ. ಒಂದು ನಾರ್ಮಲ್ ಪರ್ಸನ್ ಆಗಿ, ನಾರ್ಮಲ್ ಇದಾಗಿ ವಿಜಯಲಕ್ಷ್ಮಿ ಮೇಡಮ್ಗೆ ತುಂಬ ತುಂಬ ಅವ್ರ ಮನಸ್ಸಿಗೆ ತಡ್ಕೊಳ್ಳೋ ಶಕ್ತಿ ಕೊಡಲಿ. ಮತ್ತು ವಿನೀಶ್ ಅವ್ರಿಗೆ, ಅವ್ರು ಬೆಳಿತಿರೋ ಹುಡುಗ, ಅವರು ನಮ್ಮ ತಂದೆ ಬಗ್ಗೆ ಈ ರೀತಿ ಬೇರೆ ಯಾರ್ಯಾರೋ ಏನೇನೋ ಮಾತಾಡ್ತಿದ್ದಾರೆ ಅನ್ನೋ ಆ ನೋವು ತಡ್ಕೊಳ್ಳೋ ಶಕ್ತಿ ಆ ಮಗುಗಿಲ್ಲ, ಯಾವುದೇ ಕಾರಣಕ್ಕೂ ಇಲ್ಲ. ಆಮೇಲೆ ವಿಜಯಲಕ್ಷ್ಮಿ ಮೇಡಮ್ ಸಂಸಾರ ಚೆನ್ನಾಗಿರಬೇಕು. ಯಾರು ಸಾವಿರ ಬರಲಿ, ಯಾರಾದ್ರೂ ಆಗಲಿ, ಅವ್ರೆಂಥ ಹೆಣ್ಣಾಗಲಿ, ಯಾರೇ ಬರಲಿ, ವಿಜಯಲಕ್ಷ್ಮಿ ಮೇಡಮ್ ಫ್ಯಾಮಿಲಿನ ಡಿಸ್ಟರ್ಬ್ ಮಾಡೋಕ್ಕೆ ಯಾರಿಗೂ ಅಧಿಕಾರ ಇಲ್ಲ, ಯಾರಿಗೂ ಅಧಿಕಾರ ಇಲ್ಲ. ತುಂಬ ತುಂಬ ತಪ್ಪು. ಅವ್ರು ಯಾರೇ ಆಗಲಿ, ಗಂಡಸಾಗಲಿ ಹೆಂಗಸಾಗಲಿ, ಅದು ತಪ್ಪೇ ಮೇಡಮ್. ಇಷ್ಟು ನಾನು ಹೇಳಬಲ್ಲೆ.
ನೀವು ನೋಡಿದಾಗ ಹೇಗೆ ಸರ್ ವಿಜಯಲಕ್ಷ್ಮಿ ಮೇಡಮ್ ಅಂದರೆ ಕಲಾಸಿಪಾಳ್ಯ ಟೈಮಿಂದನೂ ನೋಡಿರ್ತೀರ ಅವ್ರನ್ನ ನೀವು, ಸೆಟ್ಗೆ ಬಂದಿರುವಂಥದ್ದು, ನಿಮ್ಮ ಜೊತೆ ಅವರು ಮಾತುಕತೆ ಆಗಿರ್ಬೋದು, ಎಲ್ಲವೂ ಹೇಗಿರ್ತಾ ಇತ್ತು, ಹೇಗೆ ವಿಜಯಲಕ್ಷ್ಮಿ ಮೇಡಮ್ ಅಂತ?
ನಾನು ಮೇಡಮ್ ಅನ್ನೋ ಜಾಸ್ತಿ ನಾನು ಮಾತಾಡಿಲ್ಲ ಮೇಡಮ್, ಹಲೋ ಹಲೋ ಅಂತ ಮಾತಾಡಿದ್ದೀನಿ ಅಷ್ಟೇ. ಬಟ್ ತುಂಬ ಅಂದರೆ ತುಂಬ ಒಂಥರ ತುಂಬ ಒಳ್ಳೆಯ ಹೆಣ್ಣು ಮೇಡಮ್ ಅವರು, ತುಂಬ ಒಳ್ಳೆಯ ಹೆಣ್ಣು. ಅವ್ರಿಗೆ ಒಳ್ಳೇದಾಗಬೇಕಷ್ಟೇ. ಏನೋ ಒಂದು ಚಿಕ್ಕದು ಅಚಾತುರ್ಯ, ಅದನ್ನು ಎಲ್ಲೋ ಒಂದು ಕಡೆ ಚಿಕ್ಕದ ಸರಿಪಡಿಸ್ಕೊಳ್ಳೋಕ್ಕಾಗಲಿಲ್ವಾ, ಯಾಕಾಗಲಿಲ್ಲ ಇದು ಅನ್ನೋದು ನನಗೆ ತುಂಬ ಕಡೆ ಇದಾಯಿತು. ಈ ಲೆವೆಲ್ಗೆ ಹೋಗ್ಬಿಡ್ತಾ ಇದು 1 2 3 4 5 ಅನ್ನೋ ಥರ ಹೋಗ್ಬಿಟ್ಟು ಇವತ್ತು ಅಲ್ಲಿ ನಿಂತಿದ್ದಾರೆ. ತುಂಬ ಬೇಜಾರಾಗುತ್ತೆ. ಪಾಪ ಮೇಡಮ್ ಅವರು ತುಂಬ ಓಡಾಡ್ತಿದ್ದಾರೆ ಅಂತ ನಾನು ಕೇಳ್ಪಟ್ಟೆ. ನಾನು ಮೊನ್ನೆ ಕೂಡ ಅವಿನಾಶ್ ಸರ್ ಹತ್ರ ನಾನು ಇದೇ ವಿಷಯ ಮಾತಾಡಿದೆ. ನಾನು ಮಾತಾಡಿದಾಗಲೂ ಅವರು ತುಂಬ ಬೇಜಾರಾಯಿತು ಅವ್ರಿಗೆ, ಅವಿನಾಶ್ ಸರ್ಗೆ ಮತ್ತು ಚಿತ್ರ ಶೆಣೈ ಅವ್ರಿಗೆ. ಅವರು ಅವ್ರ ಜೊತೆ ಕೆಲಸ ಮಾಡಿದಂಥ ವ್ಯಕ್ತಿ, ದರ್ಶನ್ ಸರ್ ಜೊತೆ ತುಂಬ ಜನ ಕೆಲಸ ಮಾಡಿದ್ದಾರೆ. ಸೊ ಅವ್ರಿಗೆಲ್ಲ ಆಗಲಿ, ಇದೆಲ್ಲ ಆರೋಗ್ಯವಾಗಿ ಆಗಲಿ ಬೇಗ ಅನ್ನೋದು ನನ್ನ ಭಾವನೆ.